ರೈತ ಬಾಂಧವರಿಗೆ ಒಂದು ಸಿಹಿ ಸುದ್ದಿ. ನಾನು ಹಾಸನ ತಾಲೂಕು ದುದ್ದ ಹೋಬಳಿ ಬೋಗರಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ ನಾಗರಾಜ್. ಕರಿಬೇವಿನ ಬಗ್ಗೆ ಪ್ರತಿಯೊಬ್ಬ ರೈತರಿಗೆ ತಿಳಿಸಲು ಬಯಸುತ್ತೇನೆ. ಹಾಗೂ ಈ ಕರಿಬೇವನ್ನು ಸಪರೇಟ್ ಬೆಳೆಯೋದ್ರ ಬದಲು ಅಡಿಕೆ ತೋಟದಲ್ಲಿ ನಾನು ಬೆಳೆದಿದ್ದೀನಿ. ನಂದು ಇರ್ತಕ್ಕಂಥ ಹದಿನೇಳು ಕುಂಟೆ ಜಾಗದಲ್ಲಿ ಕೇವಲ ಇನ್ನೂರೈವತ್ತು ಗಿಡಗಳನ್ನು ನೆಟ್ಟಿದ್ದೀನಿ. ಈ ಗಿಡಗಳನ್ನು ನಾನು ತೋಟಗಾರಿಕೆ ಇಲಾಖೆಯಿಂದ ತಂದು ನೆಟ್ಟು ಪಾಲನೆ ಮಾಡಿದ ನಂತರ ಒಂದು ವರ್ಷದ ನಂತರ ನನಗೆ ಸೊಪ್ಪು ಬರೋಕ್ಕೆ ಆರಂಭ ಆಯಿತು. ಹಾಗೂ ಇದು ಕೆಲವು ಕೀಟಗಳ ಬಾಧೆಗೂ ತುತ್ತಾಗುತ್ತೆ, ಇಲ್ಲ ಅಂತಲ್ಲ, ಔಷಧಿ ಹೊಡ್ಕೋಬೇಕು. ಆ ನಂತರ ಇದನ್ನು ಪಾಲನೆ ಮಾಡಿ ವರ್ಷದ ನಂತರ ಆದಾಯ ಬರೋಕ್ಕೆ ಶುರುವಾಗುತ್ತೆ. ವಾರದಲ್ಲಿ ಒಂದು ಸಾರಿ ನಾವು ಇದನ್ನು ಪ್ರತಿ ವಾರ ನಾವು ಹೇಗೆ ಹಸುವಿನಿಂದ ಹಾಲಿನಿಂದ ಆದಾಯ ಪಡಿತೀವೋ ಆ ರೀತಿ ಪ್ರತಿ ವಾರ ಇದರಿಂದ ನನಗೆ ಆದಾಯ ಬರ್ತದೆ. ಮನೆಯ ಖರ್ಚು ವೆಚ್ಚಗಳನ್ನು ನಿವಾರಣೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಕಡಿಮೆ ಜಮೀನು ಇರ್ತಕ್ಕಂಥ ರೈತರಿಗೆ ಇದು ಬಹಳ ಉಪಯುಕ್ತವಾದ ಉಪಯುಕ್ತವಾಗುತ್ತೆ. ಹಾಗೂ ಇದರಿಂದ ಮನೆ ಖರ್ಚುನೂ ಕೂಡ ಬರುತ್ತೆ, ಖರ್ಚುನೂ ನಿವಾರಣೆ ಆಗುತ್ತೆ. ಮತ್ತು ಕರಿಬೇವಿನ ಉಪಯೋಗಗಳು ಯಾವುದೇ ಅಡಿಗೆಯಲ್ಲಿ ಪ್ರತಿಯೊಬ್ಬರು ಉಪಯೋಗಿಸಲೇಬೇಕಾಗ್ತಕ್ಕಂಥದ್ದು. ಎಲೆಗಳನ್ನು ಸೇವಿಸುವುದರಿಂದ ಅಡುಗೆ ಸುವಾಸನೆಯಿಂದ ಕೂಡಿರುತ್ತದೆ. ಸುವಾಸನೆಯ ಜೊತೆಗೆ ಕರಿಬೇವಿನ ಎಲೆಗಳು ಅನೇಕ ಪ್ರಯೋಜನಗಳನ್ನು ಹೊಂದಿರುತ್ತೆ. ಮತ್ತು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬರು ಇಂಥವ್ರಿಗೆ ಬೇಡ ಅನ್ನಂಗಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಕರಿಬೇವಿನ ಉಪಯೋಗ ಬೇಕೇ ಬೇಕು. ಆದ್ದರಿಂದ ಪ್ರತಿಯೊಬ್ಬರು ಇದರಿಂದ ಯಾವುದೇ ಲಾಸು ಕೂಡ ಆಗೋದಿಲ್ಲ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.